ಹಾಯ್, ನಮಸ್ಕಾರ. ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಲೋಕ ಅದಾಲತ್ ಅಂದರೆ ಏನು? ಲೋಕ ಅದಾಲತ್ ಬಗ್ಗೆ ಯಾರಿಗೆಲ್ಲ ಗೊತ್ತು? ಲೋಕ ಅದಾಲತ್ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ? ಇಲ್ಲಿ ಯಾವ್ಯಾವ ಪ್ರಕರಣಗಳನ್ನು ಬಗೆಹರಿಸ್ಕೋಬೋದು? ಈ ಲೋಕ ಅದಾಲತ್ ಯಾರ್ಯಾರು ಗೊತ್ತಿಲ್ಲ, ಈ ವಿಡಿಯೋನ ಫುಲ್ ನೋಡಿ. ಫುಲ್ ನೋಡಿಬಿಟ್ಟು ಗೊತ್ತಿರಲಿ ಅಥವಾ ಗೊತ್ತಿಲ್ಲದಲೇ ಇರಲಿ, ಈ ವಿಡಿಯೋನ ಶೇರ್ ಮಾಡಿ, ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ
ಎಲ್ಲರೂ ಹಿಂಗೆ ಓಡಾಡ್ತಾ ಇರೋದು ಮ್ಯಾಮ್, ಏನಕ್ಕೋಸ್ಕರ ಇದು?
ಯಾರ್ಯಾರ್ದು ಬೇಗ ಇತ್ಯರ್ಥ ಆಗಬೇಕು ಕೇಸ್ಗಳು ಯಾರ್ದಾರು ಇದ್ರೆ ಇವತ್ತು ಬೇಗ ಆಗುತ್ತೆ.
ಇದು ಆಲ್ ಓವರ್ ಇಂಡಿಯಾ ಆಗ್ತಾ ಇದೆ ನ್ಯಾಷನಲ್ ಲೋಕ್ ಅದಾಲತ್ ಅಂತ. ಎಲ್ಲಾ ಕೋರ್ಟ್ಗಳಲ್ಲೂ ಆಗತ್ತೆ, ಆಲ್ ಓವರ್ ಇಂಡಿಯಾದಲ್ಲಿ ಆಗತ್ತೆ. ಪ್ರತಿ 3 ತಿಂಗಳಿಗೆ ಒಂದ್ಸತಿ ನ್ಯಾಷನಲ್ ಅದಾಲತ್ ಅಂತ ಆಗತ್ತೆ. ಯಾರಿಗೆ ಬೇಗ ಕೇಸ್ಗಳು ಇತ್ಯರ್ಥ ಆಗ್ಬೇಕು, ರಾಜಿ ಆಗ್ಬೇಕು, ಮತ್ತೆ ನಾವು ಇವ್ರ ಜೊತೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ಬೇಡ, ಜಗಳ ಅದು ಇದು ಅನ್ನೋದಿದ್ರೆ ಅದಾಲತ್ತಲ್ಲಿ ಬಂದ್ಬಿಟ್ಟು ರಾಜಿ ಮಾಡ್ಕೊಂಡು ಕೇಸ್ನ ಮುಗಿಸೋದು ಅಂತ ಇರುತ್ತೆ. ನೋಡಿ, ನಿಮ್ಗೆ ಯಾರಾದ್ರೂ ಇದ್ರೆ, ಗೊತ್ತಿರೋರು ಕ್ಲೈಂಟ್ಸ್ ಇದ್ರೆ ಹೇಳಿ, ಅವರು ರಾಜಿ ಮಾಡ್ಕೊಳ್ಳಿ ಅದಾಲತ್ತಲ್ಲಿ, ಒಳ್ಳೇದಾಗತ್ತೆ.
ರೇಪ್ ಕೇಸ್ ಎಲ್ಲ ರಾಜಿ ಆಗಕ್ಕಾಗಲ್ಲ.
ಹಾಂ.
ಅದಕ್ಕೆ ಸಣ್ಣ ಪುಟ್ಟ ಕೇಸ್ಗಳು,
Civil cases, cheque bounce case, commercial ಕೇಸ್ಗಳೆಲ್ಲ ನೀವು ಮಾಡ್ಕೋಬಹುದು. ಉಪಯೋಗ ಪಡಿಸ್ಕೊಳ್ಳಿ. ಈ ಪೇಜ್ನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you so much, thank you so much.
Thank you, thank you.
Madam, ಎಲ್ರಿಗೂ thank you. ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ನಿಮ್ಗೆ ಒಳ್ಳೆಯದಾಗಲಿ. ನಮಸ್ಕಾರ.